ಹಾಯ್ ಫ್ರೆಂಡ್, ನಾನು ಹಾಸನ್ ರೂಪ ಮಾತಾಡ್ತಿರೋದು. ನೋಡಿ ಯಾವ ಥರ ಆಗಿದೆ ಬಾಳೆಗೊನೆ ಅಂತ. ನೀರು ಬಿದ್ದರೆ ಎಷ್ಟು ಚಿಕ್ಕ ಗೊನೆ ಬಿಟ್ಟೈತೆ. ಇಲ್ಲೇ ಸಾಲಕ್ಕೂ ಹಾಕಿದ್ದೀವಿ. ಅಲ್ಲಿ ಒಂದು ದಪ್ಪದ ಇನ್ನೂ ಅದು ಹಣ್ಣಾಗಿಲ್ಲ. ಇಲ್ಲೊಂದು ಗೊನೆ ಬಿಟ್ಟೈತೆ. ಎಲ್ಲ ಉದ್ದ. ಓ, ಇಲ್ಲೊಂದೈತೆ, ನೋಡೇ ಇಲ್ಲ ನಾನು. ಇಲ್ಲೂ ಒಂದು ಬಿಟ್ಟೈತೆ ಫ್ರೆಂಡ್. ರೈಟ್ ನೋಡಿ, ದಪ್ಪ ಸೈಜ್ ಇದು. ಇದು ಒಂದು 2 ತಿಂಗಳಾಯ್ತು ಬಿಟ್ಟು, ಆದರೆ ಹಣ್ಣೇ ಆಗಿಲ್ಲ ಇನ್ನು. ಯಾವ ಥರ ಆಯ್ತು ನೋಡಿ. ಇವಾಗ ಹಣ್ಣಾಗ್ತಾ ಐತೆ. ಇನ್ನೊಂದು 15 ದಿವಸದೊಳಗೆ ಆಗುತ್ತೆ ಹಣ್ಣು. ಉದ್ದಕ್ಕೂ ಹಾಕಿದ್ದೀವಿ ಫ್ರೆಂಡ್ ಇಲ್ಲಿ ಮನೆ ಪಕ್ಕವ. ಹಾಗಾಗಿ ಎಲ್ಲ ಒಂದು ಲೈನ್ ಹಾಕಿದ್ದೀವಿ. 1 2 3 4 5 5 ಇದೆ. ಇಲ್ಲೊಂದು 3 4 ಇದ್ದಾವೆ. ಇದರಲ್ಲಿ ಒಂದು ಚಿಕ್ಕದು ಬಿಟ್ಟೈತೆ. ಇದು ಎಷ್ಟು ದಿವಸ ಆಯ್ತೋ ಬಿಟ್ಟು, ಅದೇನು ಕಾಯೋ ಹಣ್ಣೋ ಒಂದೂ ಗೊತ್ತಾಗ್ತಾಯಿಲ್ಲ. ಆ ಥರ ಐತೆ ಕಾಯಿ. ನೋಡಿ, ಬಾಳೆ ಗೊನೆ ಬಿಟ್ಟ ತಕ್ಷಣ ಹೆಂಗೆ ಬಾಗುತ್ತೆ ಅನ್ನೋಕ್ಕೆ ಇದೊಂದೇ ಉದಾಹರಣೆ. ಅದೇನು ವೆಯ್ಟ್ ಇಲ್ಲ, ಆದರೂ ಉದ್ದಕ್ಕೆ ಈ ಬಾಳೆಗೊನೆ ಇದಾಗಿರೋದ್ರಿಂದ ಅದು ಬಾಗೈತೆ, ಕ್ರಾಸ್ ಆಯ್ತು ನೋಡಿ. ಇದು ಅದರಲ್ಲೇ ಒಂದು ಹಾಕಿದ್ವಿ, ಇಷ್ಟೊಂದು ಆಗೈತೆ. ಇಷ್ಟೊಂದು ಇದೆಲ್ಲ ಎಷ್ಟೊಂದು ಬಿಟ್ಟವು ನೋಡಿ. ಜೋಳ ಬಂದೈತೆ, ಮಳೆ ಬೇಕು ಇನ್ನೊಂದು ಸ್ವಲ್ಪ ಇದಕ್ಕೆ. ಈ ಕಡೆ ದಬ್ಬದು, ಈ ಕಡೆ ದಬ್ಬದು ಜೋಳ. ಹಾಗಾಗಿ ಅಲ್ಲಿ ಸೀಬೆ ಹಣ್ಣಿದ್ದಾವೆ ಅನ್ಸುತ್ತೆ ಮೋಸ್ಟ್ಲಿ. ನಮ್ಮ ಮನೇಲೆ ತಂದಿರೋವಿದಾವಲ್ಲ. ಇದು ನಮ್ಮ ಮನೆ ಬ್ಯಾಕ್ ಸೈಡು. ಸ್ವಲ್ಪ ಕರ ಕಣೆ. ಅದು ನೋಡಿ ಜೋಳ. ಇದೇ ನಮ್ಮ ಮನೆ ಬ್ಯಾಕ್ ಸೈಡು.
ಗಂಧದಿ ತಾಪವ ಕಳೆದ ಗುರು,
ಆ ಕಡೆ ಇದು.
ಅಂಧಗೆ ಕಣ್ಣು.
ನೀವ ಗುರು, ಬಂಜೆಗೆ ಸುತರನು ಕೊಡುವ ಗುರು, ಬಂಜೆಗೆ ಸುತರನು ಕೊಡುವ ಗುರು, ಬೃಂದಾವನದಲ್ಲಿ ಮೆರೆವ ಗುರು, ಬೃಂದಾವನದಲ್ಲಿ ಮೆರೆವ ಗುರು, ಮಂಚಾಲೆ ಗುರುಗಳ ನೋಡೋಣ, ಸಂಚಿತ ಪಾಪ ಕಳೆಯೋಣ.
ಸಬ್ಬಲ್ವ ಮನೆಯೆಲ್ಲ ಕ್ಲೀನ್ ಮಾಡಿದ್ದೀವಿ, ಇವಾಗ ಚೆನ್ನಾಗಿ ಕಾಣಿಸ್ತೈತೆ ಮನೆಯೆಲ್ಲ.